ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತಿನ ವಿಷಯ ಬಂದು ನನ್ನ ಬ್ಯಾಗೆಲ್ಲ ಹೇಗಿದೆ ಮತ್ತು ನಾವೆಲ್ಲ ಏನೇನು ಫ್ರೀಯಾಗಿ ಯಾವುದ್ಯಾವುದು ಟ್ರೈನಿಂಗ್ ತೊಗೋಬೋದು ಅಂದರೆ, ಈಗ ಬ್ಯೂಟಿ ಪಾರ್ಲರ್ ಇರ್ಬೋದು, ಯಾವುದಾದ್ರೂ ನಾನು ಅದ್ರ ಬಗ್ಗೆ ಎಲ್ಲ ನಾನು ಡೀಟೇಲಾಗಿ ಹೇಳ್ತೀನಿ. ಈಗ ಮೊದಲಿಗೆ ನನ್ನ ಬ್ಯಾಗಿನ ಬಗ್ಗೆ ಎಲ್ಲ ತೋರಿಸ್ಬಿಡ್ತೀನಿ, ಎಷ್ಟು ಬ್ಯಾಗ್ ಇದೆ ಅಂಥೇಳಿ. ನೋಡಿ ಫ್ರೆಂಡ್ಸ್, ಇದು ನನಗೆ ಈ ಥರದ್ದೊಂದು ಬ್ಯಾಗ್ ಬೇಕಿತ್ತು. ಮೊನ್ನೆ ನನ್ನ ಮಗಳು ತೊಗೊಂಬಂದ್ಲು. ನೋಡಿ ಹೇಗಿದೆ ಅಂತ ಇದು, ಈ ಬ್ಯಾಗು. ಇದು ಚೆನ್ನಾಗಿದೆ, ಇದರೊಳಗೆ ತುಂಬ ಬಟ್ಟೆ ಹಿಡಿಯುತ್ತೆ. ನನಗೆ ಈ ಥರದ್ದೊಂದು ಬ್ಯಾಗ್ ಬೇಕಿತ್ತು, ಎಲ್ಲಿಗಾದರೂ ಹೋಗಿ ಬರಲಿಕ್ಕೆ ಅಂತೇಳಿ ಬೇಕಿತ್ತು. ಅದರಲ್ಲೂ ನಾನು ಯಾವಾಗ್ಲೂ ಕಾಟನ್ ಬ್ಯಾಗ್ ಬೇಕು ಅಂತಿರ್ತೀನಲ್ವ, ಹಾಗಾಗಿ ಅವಳು ನೋಡಿ ಇದು ಹತ್ತಿಯಲ್ಲಿ ಮಾಡಿರೋದು, ತುಂಬ ಚೆನ್ನಾಗಿದೆ ಬ್ಯಾಗ್ ಇದು. ಇದು ತುಂಬಾ ಬಟ್ಟೆ ಎಲ್ಲ ಹಿಡಿಸುತ್ತೆ ಇದಕ್ಕೆ. ನೋಡಿ, ಈ ಥರದ್ದೊಂದು ಬ್ಯಾಗ್ ತಂದಿದ್ದಾಳೆ. ಇದಕ್ಕೆ 150 ರೂಪಾಯಿ ಅಷ್ಟೇ. ಇಲ್ಲೆಲ್ಲ ಆದರೆ ತುಂಬ ಸಾಫ್ಟಾಗಿದೆ ನೋಡಿ ಇದು. ಮತ್ತು ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಈ ಥರ ಬ್ಯಾಗು ತಂದಿದ್ದಾಳೆ ನೋಡಿ ಫ್ರೆಂಡ್ಸ್. ಇದು ಬೆಂಗಳೂರಲ್ಲಿ ಜಯನಗರದಲ್ಲಿ ತೊಗೊಂಬಂದಿದ್ದಾಳೆ. ನಿಮ್ಮ ಮಕ್ಕಳು ಏನಾದರೂ ಅಲ್ಲಿದ್ದರೆ, ಯಾರಾದ್ರು ನೀವೆಲ್ಲ ಅಲ್ಲಿಗೆ ಹೋದಾಗ ಈ ಥರ ತೊಗೊಂಬನ್ನಿ ಫ್ರೆಂಡ್ಸ್, ಇದು ಚೆನ್ನಾಗಿರುತ್ತೆ ಈ ಥರ ಬ್ಯಾಗು. ಇದು ಹಿಡ್ಕೊಂಡು ಹೋಗ್ಲಿಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆ, ಹಿಂಗೆ ಹಾಕ್ಕೊಂಡು ಹೋಗ್ತಾಯಿದ್ರೆ ಆಯಿತು. ಇದು ತುಂಬಾ ಬಟ್ಟೆ ಹಿಡಿಯುತ್ತೆ. ದೊಡ್ಡ ಬ್ಯಾಗೇ ಥರ ಕೇಳಿದ್ದೆ ನಾನು, ಈ ಥರ ದೊಡ್ಡ ಬ್ಯಾಗ್ ಇದೆ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಹಿಂಗೆ ಹಾಕ್ಕೊಂಡಿದ್ದೀನಲ್ಲ, ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ ಇದು ನೋಡಿ. ಇದು ಕಾಲೇಜ್ ಹುಡುಗಿಯರು ಹಾಕ್ಕೋಬೋದು, ನಾವೂ ಹಾಕ್ಕೋಬೋದು. ಈ ಥರದ್ದೊಂದು ಬ್ಯಾಗ್ ತೊಗೊಂಬಂದಿದ್ದಾಳೆ. ಮತ್ತು ಫ್ರೆಂಡ್ಸ್, ಈ ಥರದ್ದು ಇದು ಮೀಶೋಲ್ಲಿ ಆರ್ಡ್ರ್ ಮಾಡಿದ್ದು. ಎರಡು ಬ್ಯಾಗ್ ಮಾಡಿದ್ಲು. ಅಂದರೆ ನಾವು ಇಬ್ಬರು ಇದ್ದಾರಲ್ಲ, ಅಕ್ಕ ತಂಗಿ ಇಬ್ಬರಿಗೂ ಒಂದೊಂದು ಬ್ಯಾಗ್ ಮಾಡಿದ್ದಾರೆ. ಇದು ಬರೀ 120 ರೂಪಾಯಿ ಅಷ್ಟೇ, ಆಫರ್ ಇತ್ತು ಅವಾಗ ಮಾಡಿದ್ದವಳು. ನೋಡಿ ಫ್ರೆಂಡ್ಸ್, ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತಲ್ಲ, ಹೀಗೆ ಹಾಕ್ಕೊಂಡು ಹೋಗ್ತಾಯಿದ್ರೆ ಆಯ್ತಷ್ಟೇ. ನೋಡಿ ಚೆನ್ನಾಗಿದೆ ಇದು. ಈ ಥರದ್ದೊಂದು ಬ್ಯಾಗು, ಇದೇನಿಲ್ಲ ಸಿಂಪಲಾಗಿದೆ. ಇದು 120 ರೂಪಾಯಿಗೆ ಈ ಥರದ್ದು ಎರಡು ಬ್ಯಾಗು, ಅವಳಿಗೊಂದು ಇವಳಿಗೊಂದು. ನೋಡಿ ಇದು ಹೇಗಿದೆ ಅಂತ. ಮತ್ತು ಇದು ನನ್ನ ಮಗಳು ಅಲ್ಲೆಲ್ಲೋ ಟ್ರೈನಿಂಗ್ ಹೋಗಿದ್ಲು ಆವಾಗ, ಅಂದರೆ ಅವಳಿಗೊಂದಿನ ಒನ್ ಡೇ ಟ್ರೈನಿಂಗ್ ಇತ್ತು, ಹೋಗಿದ್ಲು. ಎಲ್ಲೋ ವೈಟ್ ಫೀಲ್ಡ್ ಹತ್ರನೋ ಅಲ್ಲೆಲ್ಲೋ ಹೋಗಿದ್ಲು. ಅಲ್ಲಿ ತೊಗೊಂಬಂದಿದ್ದು ಲೆದರ್ ಬ್ಯಾಗು. ನಾವು ತೊಗೊಳ್ಳೋದಾದರೆ ಒಂದು 200 ರೂಪಾಯಿ ಇರ್ಬೋದೇನೋ ಇದಕ್ಕೆ. ಅವಳು 100 ರೂಪಾಯಿ ಕೊಟ್ಟು ತೊಗೊಂಬಂದಿದ್ದಾಳೆ. ಎಷ್ಟು ಸಾಫ್ಟಾಗಿದೆ ನೋಡಿ ಫ್ರೆಂಡ್ಸ್ ಇದು. ನೋಡಿ ಈ ಥರ ನನಗೆ ಈ ಥರ ಬ್ಯಾಗೆಲ್ಲ ತುಂಬ ಇಷ್ಟ. ಮತ್ತು ಲೆದರ್, ಈ ಥರ ಲೆದರ್ ಬ್ಯಾಗ್ ಇರಬೇಕು, ಎಲ್ಲಿಗಾದರೂ ಹೋಗಿ ಹಾಕ್ಕೊಂಡು ಹೋಗ್ಲಿಕ್ಕೆಲ್ಲ ನಂಗೆ ತುಂಬ ಇಷ್ಟ ಈ ಥರ ಬ್ಯಾಗು. ಸಾಫ್ಟಾಗಿರಬೇಕು. ಮತ್ತು ಇದ್ರ ಒಳಗಡೆ ಏನು ಬೇಕಾದರೂ ಹಾಕ್ಕೋಬೋದು ನೋಡಿ. ಇಲ್ಲೊಂದು ಜಿಪ್ ಇದೆ, ಇಲ್ಲೆಲ್ಲ ಜಿಪ್ ಇದೆ, ಚೆನ್ನಾಗಿದೆ ಬ್ಯಾಗ್ ಇದು. ಇದು ನನಗೆ ತುಂಬ ಇಷ್ಟ ಆಯಿತು, ಸಾಫ್ಟಾಗಿದೆ. ನಾನು ಇದನ್ನು ತುಂಬಾ ಯೂಸ್ ಮಾಡ್ತೀನಿ.
ಈ ಥರ ಒಂದು ಬ್ಯಾಗ್ ತಂದು ಕೊಟ್ಟಿದ್ದಾಳೆ. ಇದಿಷ್ಟ ಆಯಿತು ನನಗೆ. ಇದು 100 ರೂಪಾಯಿಗೆ ಆರಾಮಾಗಿ ಕೊಡ್ಬೋದು ನೋಡಿ ಫ್ರೆಂಡ್ಸ್. ಈ ಥರ ಎಲ್ಲಾದರೂ ಬ್ಯಾಗ್ ಸಿಕ್ಕಿದರೆ ನೀವು ತೊಗೊಳ್ಳಿ. ಇದು ಲೆದರ್ ಬ್ಯಾಗು ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಇದು ಮೀಶೋಲಿ ಆರ್ಡ್ರ್ ಮಾಡಿದ್ದಿದ್ದು. ಇದು ಮದುವೆ ಮನೆಗೆಲ್ಲ ಸ್ಯಾರಿ ಉಟ್ಕೊಂಡಿರ್ತೀವಲ್ಲ ನಾವು, ಆವಾಗ ಹಿಂಗೆ ಹಾಕ್ಕೊಂಡು ಹೋಗೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಹಿಂಗೆ ಹಾಕ್ಕೊಂಡು ಮೊಬೈಲೆಲ್ಲ ಇದರಲ್ಲೇ ಹಾಕ್ಕೋಬೋದು ನಾವು. ನೋಡಿ, ಈ ರೀತಿ ಹಿಂಗೆ ಹಾಕ್ಕೊಂಡು ಹೋಗ್ತಾಯಿದ್ರೆ ಹಾಗೆ ಸ್ಟೈಲಿಶಾಗಿ ಚೆನ್ನಾಗಿರುತ್ತೆ. ಇದೊಂಥರ ಚೆನ್ನಾಗಿದೆ ಈ ಬ್ಯಾಗು ಫ್ರೆಂಡ್ಸ್. ಇದಕ್ಕೆ ಒಂದೇ ಜಿಪ್ ಇರೋದು. ಇದೊಂಥರ ಸ್ಟೈಲಿಶ್ ಆಗಿರುತ್ತೆ. ಸೀರೆ ಉಟ್ಟಾಗೆಲ್ಲ ಇದು ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಈ ಥರ ಇದೆ. ಇದರೊಳಗಡೆ ಏನು ಬೇಕಾದ್ರೂ ಹಾಕ್ಕೋಬೋದು ನಾವು. ಈ ಥರ ನನ್ನ ಹತ್ರ 3 ಬ್ಯಾಗ್ ಇದೆ ಅಷ್ಟೇ, ಏನು ಜಾಸ್ತಿ ಏನಿಲ್ಲ. ಈ ಬ್ಯಾಗೆಲ್ಲ ಹೇಗಿದೆ ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನಾನು ಶುಕ್ರವಾರ 4 ಗಂಟೆಗೆ ಲೈವ್ ಬರಬೇಕಂತ ಇದ್ದೀನಿ. ನನ್ನ ಚಾನಲ್ ಮಾಡಿ ನಾನು ಒಂದು ತಿಂಗಳಾಯಿತು. ನನ್ನ ಚಾನಲ್ ಈಗ ಅಂದರೆ 101 ಸಬ್ಸ್ಕ್ರೈಬರ್ ಆಗಿದ್ದಾರೆ. ಹಾಗಾಗಿ ನಾನು 100 ಆದಮೇಲೆ ಒಂದು ಲೈವ್ ಹೋಗೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನೀವೆಲ್ಲ ಕಮೆಂಟ್ಸ್ ಮಾಡಿ, ನನ್ನ ವಿಡಿಯೋ ನೋಡಿ. ಅಂದರೆ ನೀವೆಲ್ಲ ಹೆಚ್ಚು ನಂಗೆ ಕಮೆಂಟ್ಸ್ ಮಾಡಿ, ನನಗೆ ಲೈವಿಗೊಂದು ಸಪೋರ್ಟ್ ಮಾಡಿ. ಮತ್ತು ಈಗ ನಾನು ನಿಮಗೆ ಬ್ಯೂಟಿ ಪಾರ್ಲರ್ದು ಮತ್ತು ಮೊಬೈಲಿನ ಬಗ್ಗೆ ಎಲ್ಲ, ಅದೆಲ್ಲ ಟ್ರೈನಿಂಗ್ ಎಲ್ಲ ಹೇಗೆ ಸಿಗುತ್ತೆ ಫ್ರೀಯಾಗಿ, ಅದ್ರ ಬಗ್ಗೆ ಎಲ್ಲ ನಿಮಗೀಗ ಹೇಳ್ತೀನಿ. ಏನು ಗೊತ್ತಾ ಫ್ರೆಂಡ್ಸ್, ನಾವೀಗ ಬ್ಯೂಟಿ ಪಾರ್ಲರ್ ಕಲಿಬೇಕು ಅಂದರೆ ದುಡ್ಡು ಕೊಟ್ಟು ಹೋಗಬೇಕಲ್ಲ. ಈಗ ದುಡ್ಡು ಕೊಟ್ಟು ಈಗ ಒಂದು 3 ತಿಂಗಳು 6 ತಿಂಗಳು ಅವ್ರಿಗೆ ಫ್ರೀಯಾಗಿ ಎಲ್ಲ ಮಾಡಿಕೊಡ್ಬೇಕು. ಆ ಥರ ಏನು ಮಾಡಬೇಕು ಅಂತೇನಿಲ್ಲ. ಅಂದರೆ ನಾವೀಗ ಏನು ಮಾಡಬೇಕು ಅಂದರೆ, ನಾವು ಇದು ಕೆಲವೊಂದು ಇನ್ಸ್ಟಿಟ್ಯೂಟ್ ಇರುತ್ತೆ, ಅಂದರೆ ಫ್ರೀಯಾಗಿ ಹೇಳ್ಕೊಡೋದು ಒಂದೊಂದು ಡಿಸ್ಟಿಕ್ಕಲ್ಲೆಲ್ಲ ಇರುತ್ತೆ. ಇದು ಶಿವಮೊಗ್ಗ ಡಿಸ್ಟಿಕ್ಕಲ್ಲಿದೆ. ಇದು ಹೊಳಲೂರು ಹತ್ರ ಒಂದು ಟ್ರೈನಿಂಗ್ ಸೆಂಟ್ರ್ ಇದೆ, ಕೆನರಾ ಬ್ಯಾಂಕು ಅಂತ ಹೇಳಿಬಿಟ್ಟು, ರೂರಲ್ ಅಂತ, ಸೆಲ್ಫು ಎಂಪ್ಲಾಯ್ಮೆಂಟ್ ಅಂತ ಹೇಳಿ ಟ್ರೈನಿಂಗ್ ಅಂತ ಇಲ್ಲಿ ಸಿಗುತ್ತೆ. ಇಲ್ಲಿ ಏನು ಅಂದರೆ ಇದಕ್ಕೆ ನಾವೇನು ಮಾಡಬೇಕಂದ್ರೆ, ನಾವು ಮೊದಲಿಗೆ ಗ್ರಾಮ ಪಂಚಾಯತಿ ಹೋಗ್ಬಿಟ್ಟು, ಈಗ ನಮ್ಮದೊಂದು ಸೆಕೆಂಡ್ PUC degree ಎಷ್ಟೇ ಆಗಿರಲಿ, ನಾವೇನು ಮಾಡಬೇಕು ಅಂದರೆ ಸ್ವಂತ ಬಿಸ್ನೆಸ್ ಮಾಡಬೇಕು ಅಂದರೆ, ಈಗ ನಾವು ಬೆಂಗಳೂರಿಗೆ ಹೋಗಿ ಡಿಗ್ರಿ ಮಾಡಿ ಸೆಕೆಂಡ್ PUC ಮಾಡಿ ಬೆಂಗಳೂರಿಗೆ ಹೋಗಿ ಅಲ್ಲೊಂದು 10,000 ರೂಪಾಯಿ 12,000 ರೂಪಾಯಿ ಸಂಬಳ ಕೊಟ್ಟರೆ ನಮ್ಮ PGಗೆ ಸರಿಯಾಗುತ್ತೆ, ಏನೂ ದುಡ್ಡು ಉಳಿಯೋದಿಲ್ಲ. ಅದಕ್ಕೆ ನಾವೇನು ಮಾಡಬೇಕು ಅಂದರೆ ನಮ್ಮಲ್ಲಿ ಏನು ಇಂಟ್ರೆಸ್ಟ್ ಇದೆ ಅಂದರೆ, ಈಗ ನಾನೀಗ ಬ್ಯೂಟಿ ಪಾರ್ಲರ್ ಮಾಡ್ತೀನಿ, ಇಲ್ಲ ಮೊಬೈಲ್ ಬಗ್ಗೆ ಗಂಡು ಮಕ್ಕಳಿಗಾದರೆ ಮೊಬೈಲ್ ಬಗ್ಗೆ ಎಲ್ಲ ಇದು ಮಾಡ್ಕೋಬೋದು. ಆಮೇಲೆ ಮತ್ತು ಟೈಲರಿಂಗ್ ಮಾಡೋದು, ಟೈಲರಿಂಗ್ ಅಂತೂ ತುಂಬಾ ಲಾಭ ಫ್ರೆಂಡ್ಸ್. ಅದರಲ್ಲಿ ಎಲ್ಲ ಥರದ ಎಂಬ್ರಾಯ್ಡಿಂಗ್ ಮಾಡೋದು, ಟೈಲರಿಂಗ್ ಮಾಡೋದು, ಪ್ರತಿಯೊಂದು ಟ್ರೈನಿಂಗೂ ಈ ಕೆನರಾ ಬ್ಯಾಂಕ್ ರೂರಲ್ ಇದರಲ್ಲಿ ಫ್ರೀಯಾಗಿ ಕೊಡ್ತಾರೆ. ಅಂದರೆ ನಮಗೆ ಅಲ್ಲಿ ಊಟ ಎಲ್ಲ ಫ್ರೀ ಇರುತ್ತೆ, ಬೆಡ್ಡು ಮಲ್ಗೋಕ್ಕೆಲ್ಲ ವ್ಯವಸ್ಥೆ ಫ್ರೀ ಇರುತ್ತೆ.
ಲೇಡೀಸಿಗೆ ಸಪ್ರೇಟ್ ಇರುತ್ತೆ, ಬಾಯ್ಸಿಗೆ ಸಪ್ರೇಟ್ ಇರುತ್ತೆ. ಸಪ್ರೇಟ್ ಸಪ್ರೇಟೇ ಇದೆ, ದೂರನೇ ಇರುತ್ತೆ ರೂಮ್ಸ್ ಎಲ್ಲ. ಅವರಿಗೆ ಬೇರೆ ಕಡೆ ಮಾಡಿರ್ತಾರೆ ಬಾಯ್ಸಿಗೆಲ್ಲ. ನಮ್ಗೆ ಲೇಡೀಸಿಗೆಲ್ಲ ಸಪ್ರೇಟಾಗಿ ಈ ಕಡೆ ಇರುತ್ತೆ. ಏನು ನಾವೇನು ಒಬ್ಬರೇ ಇರೋದಿಲ್ಲ. ಈಗ ಒಂದು ಬ್ಯೂಟಿ ಪಾರ್ಲರ್ ಅಂದರೆ ಅಲ್ಲಿ ನಮಗೆ ಟ್ರೈನಿಂಗ್ ಕೊಡೋಕೆ ಅಂತಲೇ ಅಲ್ಲಿ ಒಂದು ಏನಿಲ್ಲ ಅಂದರೆ ಒಂದು 20-30 ಜನ ಹೀಗೆಲ್ಲ ಇರ್ತಾರೆ. ನಾವೇನು ಒಬ್ರೊಬ್ರು ಏನು ಟ್ರೈನಿಂಗ್ ತೊಗೊಳಕ್ಕೆ ಹೋಗಿರೋದಿಲ್ಲ. ಅಲ್ಲಿ ಊಟ, ತಿಂಡಿ, ಕಾಫಿ ಅಷ್ಟು ಎಲ್ಲ ಫ್ರೀ ಇರುತ್ತೆ ನಮಗೆ. ಅಂದರೆ ಹೋಗಿ ಬರೋ ಬಸ್ ಚಾರ್ಜ್ ಅಷ್ಟೇ. ಅದು ಈಗ ಗೌರ್ಮೆಂಟ್ ಬಸ್ಸಲ್ಲಿ ಹೋದರೆ ಫ್ರೀ ಆಗುತ್ತೆ ನಮಗೆ. ಎನಿ ಟೈಮ್ ಬಸ್ ಇರುತ್ತೆ ಅಲ್ಲಿ. ಹೊಳಲೂರು ಅಂತ ಶಿವಮೊಗ್ಗದ ಹತ್ರ ಇದೆ. ನಿಮ್ಮ ನಿಮ್ಮ ಡಿಸ್ಟಿಕ್ಕಲ್ಲಿ ಯಾವ್ಯಾವ ಕಡೆ ಎಲ್ಲೆಲ್ಲಿ ಸಿಗುತ್ತೆ ಅಲ್ಲಲ್ಲಿ ನೀವು ಹಾಕ್ಕೋಬೇಕಾಗತ್ತೆ. ಇದು ಗ್ರಾಮ ಪಂಚಾಯಿತಿಯಿಂದ ನೀವು ಹೋಗಬೇಕಾಗತ್ತೆ. ಅಂದ್ರೆ ಅಲ್ಲಿಂದ ಹೋದರೆ ನಿಮಗೆ ತುಂಬ ಬೆನಿಫಿಟ್ ಇದೆ. ಅಂದರೆ ನಾವು ಅಂದರೆ ಅವರು ಒಂದು ಟೀಮ್ ಮಾಡಿ ಕಳಿಸ್ತಾರೆ. ಒಂದು ತಾಲೂಕಿಂದ ಇಂತಿಷ್ಟು ಜನ ಅಂಥೇಳಿ ಒಂದು ಟೀಮ್ ಮಾಡಿ ಕಳಿಸ್ತಾರೆ. ಅವಾಗ ನಮ್ಗೆ ಈಸಿ ಆಗುತ್ತೆ ಕಲೀಲಿಕ್ಕೆಲ್ಲ. ಈಗ ಒಬ್ಬರಿಬ್ಬರು ಹೋದರೆ ಅಲ್ಲಿ ಹೇಳ್ಕೊಡೋದಿಲ್ಲ. ಅಂದರೆ ಅವ್ರದ್ದೊಂದು ಇಂತಿಷ್ಟು ಜನ ಆಗಬೇಕು ಅಂತ ಇರುತ್ತೆ. ಈ ಟೈಲರಿಂಗ್ ಅಂದರೆ ಒಂದು 20 ಜನ ಬ್ಯಾಚು, 30 ಜನ ಬ್ಯಾಚು ಆ ಥರ ಇರುತ್ತೆ. ಟೈಲರಿಂಗ್ ಎಲ್ಲ ಅಂದರೆ ಒಂದು 3 ತಿಂಗಳು ಹಾಗೆಲ್ಲ ಇರುತ್ತೆ. ಬ್ಯೂಟಿ ಪಾರ್ಲರ್ ಆದರೆ ಏನು ಹೆಚ್ಚಿಗೆ ದಿನ ಇರೋದಿಲ್ಲ, ಒಂದು ತಿಂಗಳು ಆ ಥರ ಕೊಡ್ತಾರೆ. ಅಂದರೆ ನಾವು ಯಾವ ಥರ ಅಂದರೆ ಅವ್ರು ಕಲಿಸ್ತಾರೆ ಚೆನ್ನಾಗೇ, ಪ್ರತಿಯೊಂದನ್ನು ಡೀಟೇಲಾಗಿ ಹೇಳ್ಕೊಡ್ತಾರೆ. ಹೊರಗಡೆಯಿಂದನೇ ಜನನ ಕರೆಸಿ ಅವರು ನಮಗೆ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾರೆ. ಆಮೇಲೆ ನಮಗೆ ಲಾಸ್ಟಿಗೆ ಸರ್ಟಿಫಿಕೇಟನ್ನು ಅವರೇ ಕೊಡ್ತಾರೆ. ಈಗ ಒಂದು ನಾವು ಪಾರ್ಲರ್ ಇಟ್ಕೋಬೇಕು ಅಂದರೆ ಒಂದು ಸರ್ಟಿಫಿಕೇಟ್ ಬೇಕು, ಅದನ್ನು ಅವರೇ ನಮ್ಗೆ ಕೊಡ್ತಾರೆ. ಅಲ್ಲೇ ನಮ್ಮ ಟ್ರೈನಿಂಗ್ ಆದ ತಕ್ಷಣವೇ ನಮಗೆ ಸರ್ಟಿಫಿಕೇಟ್ ಕೊಡ್ತಾರೆ. ಅದನ್ನು ತೊಗೊಂಬಂದು ನಾವು ಬೋರ್ಡನ್ನು ಹಾಕ್ಕೊಳ್ಳೋದಷ್ಟೇ. ಟೈಲರಿಂಗಿಂದು ಅಷ್ಟೇ, ಅವರೇ ಸರ್ಟಿಫಿಕೇಟ್ ಕೊಡ್ತಾರೆ. ಆಮೇಲೆ ಮಿಷನಿಗೂ ನಮಗೆ ಕೆಲವು ಸಲ ಮಿಷನ್ ಫ್ರೀಯಾಗಿ ಬರುತ್ತೆ, ಕೆಲವು ಸಲ ಬರೋದಿಲ್ಲ. ಅವಾಗ ನಾವೇನು ಮಾಡಬೇಕಂದ್ರೆ ನಾವು ಗ್ರಾಮ ಪಂಚಾಯತಿಯಲ್ಲಾಗಲಿ ಇಲ್ಲ ತಾಲೂಕು ಪಂಚಾಯತಿಯಲ್ಲಿ ಹೋಗಿ ನಾವು ಅಪ್ಲಿಕೇಶನ್ ಕೊಡಬೇಕು. ಅವಾಗ ನಮಗೆ ಅದಕ್ಕೆ ಟೈಲರಿಂಗಿಂದು ಮಿಷನ್ನು ಫ್ರೀಯಾಗಿ ಕೊಡ್ತಾರೆ. ಆಮೇಲೆ ಮತ್ತೆ ಅದಕ್ಕೆ ಲೋನ್ ಕೊಡ್ತಾರೆ ನಮ್ಗೆ ಇಂತಿಷ್ಟು ಅಂತ ಹೇಳ್ಬಿಟ್ಟು. ಆರಾಮಾಗಿ ನಾವು ಟೈಲರಿಂಗಿಂದೂ ಮಾಡ್ಕೊಬೋದು. ಅದಕ್ಕೆಲ್ಲ ಒಂದೊಂದು ಬ್ಯಾಚ್ ಬ್ಯಾಚ್ ಆಗಿ ಹೋಗಬೇಕಲ್ಲ, ಹಾಗಾಗಿ ನಾವೇನು ಮಾಡಬೇಕು, ಮೊದಲಿಗೆ ನಮ್ಮ ಗ್ರಾಮ ಪಂಚಾಯತಿಗೆ ಹೋಗ್ಬಿಟ್ಟು ಅಲ್ಲಿ ನಾನು ಬ್ಯೂಟಿ ಪಾರ್ಲರ್ ಮಾಡ್ತೀನಿ ಅಂದರೆ, ಈಗ ಹೆಣ್ಮಕ್ಳಾದರೆ ಒಂದು PUC degree ಆದ ಮಕ್ಕಳಾದರೆ ಏನು ಮಾಡಬೇಕು ಅಂದರೆ, ನೀವು ಹೋಗಿ ಒಂದು 5 ಜನ ಹೋಗಿ ಒಂದು ಗ್ರಾಮ ಪಂಚಾಯತಿಯಲ್ಲಿ ಲೀಸ್ಟ್ ಕೊಟ್ಟು ಬಂದರೆ ಅವ್ರು ಇಂಥ ದಿನ ಅಂತ ನಿಮಗೆ ಫೋನ್ ಮಾಡಿ ಹೇಳ್ತಾರೆ. ನಿಮ್ಮ ಫೋನ್ ನಂಬರೆಲ್ಲ ಕೊಟ್ಟು ಬಂದರೆ ನಿಮಗೆ ಫೋನ್ ಮಾಡಿ ಹೇಳ್ತಾರೆ. ನಾವು ಆವತ್ತಿನ ದಿನ ಹೋಗಿ ನಾವು ಟ್ರೈನಿಂಗಿಗೆ ಇದು ಮಾಡ್ಕೊಬರ್ಬೋದು ಅಷ್ಟೇ. ಟ್ರೈನಿಂಗಿಗೆ ಆರಾಮಾಗಿ ಹೋಗ್ಬೋದು ಫ್ರೆಂಡ್ಸ್. ಏನಂದರೆ ಏನು ನಮಗೇನು ರಿಸ್ಕ್ ಇರಲ್ಲ, ಸೇಫಾಗಿರುತ್ತೆ. ಹೊರಗಡೆ ಎಲ್ಲ ಬಿಡೋದಿಲ್ಲ ಅವರು, ತುಂಬಾ ರೂಲ್ಸ್ ಇರುತ್ತೆ ಅಲ್ಲಿ. ಅಂದರೆ ಸೇಫಾಗಿರ್ಬೋದು ಹೆಣ್ಮಕ್ಳಿಗೆ, ಏನು ಅಂಥದ್ದೇನು ಭಯ ಇಲ್ಲ. ಟ್ರೈನಿಂಗ್ ಸೆಂಟ್ರಲ್ಲಿ ಹೆಂಗಿರುತ್ತೋ ಏನೋ ಅಂತ ಏನು ಆ ಥರ ಏನಿಲ್ಲ, ಅಂದರೆ ಸೇಫ್ ಇರುತ್ತೆ. ನಾನು ಹೋಗಿ ಟ್ರೈನಿಂಗ್ ಎಲ್ಲ ಮಾಡ್ಕೊಂಬಂದಿದ್ದೀನಿ. ನಾನು BC ಸಖಿ ಅಂತ ಹೇಳಿ ಟ್ರೈನಿಂಗಿಗಂತ ಹೋಗಿದ್ದೆ. ನನ್ನ ಟ್ರೈನಿಂಗ್ ಎಲ್ಲ ಆಗಿದೆ. ಅದು ನಾನೇನೋ ಕಾರಣದಿಂದ ಮಾಡ್ತಾಯಿಲ್ಲ ಅಷ್ಟೇ ಬಿಟ್ಟರೆ. ನೋಡಿ ಫ್ರೆಂಡ್ಸ್, ಈ ಥರ ನಂದು ಸರ್ಟಿಫಿಕೇಟ್ ಎಲ್ಲ ಇದೆ. ಈ ಥರ ನಾನು ಫ್ರೀಯಾಗಿ ಹೋಗಿ ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ಈ ಥರ ನೋಡಿ, ನಂದು ಈ ಥರ BC ಸಖಿದು ನಾನಲ್ಲಿ ಹೋಗಿ ನೋಡಿ, ಈ ಥರ ಟ್ರೈನಿಂಗ್ ಮಾಡ್ಕೊಂಡು ಬಂದಿದ್ದೀನಿ ಅಲ್ಲಿ ಹೋಗಿ. ಈ ಥರ ಸರ್ಟಿಫಿಕೇಟು ನಮಗೆ ಅವ್ರು ಕೊಡ್ತಾರೆ ಇದರಿಂದ, ಕೆನರಾ ಇದರಿಂದ. ಅಂದರೆ ನೀವು ಯಾವುದೇ ಸೆಂಟ್ರಿಗೆ ಹೋದ್ರೂ ಅಲ್ಲಿ ಈ ಥರ ಫ್ರೀಯಾಗಿ ಕೊಡ್ತಾರೆ. ನಮ್ಗೆ ಇದೇನು 1 ರೂಪಾಯಿ ಖರ್ಚಿಲ್ಲ. ನಾನಂತೂ ಗೌರ್ಮೆಂಟ್ ಬಸ್ಸಲ್ಲಿ ಹೋಗಿದ್ದೆ, ಫ್ರೀಯಾಗಿ ಎಲ್ಲ ಆಯಿತು ನನಗೆ. ಈ ಥರ ನಾನು BC ಸಖಿ ಮಾಡಿದ್ದಿದ್ದು ನಂದು. ಅಂದರೆ ಏನಾದರೂ ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಮಾಡಬೇಕು ಅಂತ ನಾನು BC ಸಖಿ ಕೆಲಸ ಮಾಡಿದೆ. ಇದು ಕೆನರಾ ಬ್ಯಾಂಕ್ ಅವರು ನಡೆಸ್ತಾ ಇರೋದಿದು. ಹಾಗಾಗಿ ನೋಡಿ, ಈ ಥರ ನೀಟಾಗಿ ಈ ಥರ ಕೊಡ್ತಾರೆ ಸರ್ಟಿಫಿಕೇಟ್ ನಮಗೆ. ಇದರಿಂದ ನಮ್ಗೆ ತುಂಬಾ ಉಪಯೋಗ ಇದೆ. ಹೇಗೆ ಅಂದರೆ ನಾವು ಇದರಿಂದ ನನಗೆ ಸ್ಯಾಲ್ರಿ ಬಂದಿತ್ತು ಒಂದು 6 ಮಂತ್ಸಿಂದು, ಅವ್ರು ನನಗೆ ಕೊಡಲಿಲ್ಲ. ಅದಕ್ಕೋಸ್ಕರ ನಾನು ವರ್ಕ್ ನಿಲ್ಲಿಸಿದೆ, ಮಾಡೋದು ಬಿಟ್ಟೆ ನಾನು. ಯಾಕೆಂದ್ರೆ ನಂಗೆ ತುಂಬಾ ಖರ್ಚಾಗಿತ್ತು ಇದಕ್ಕೆ. ತುಂಬಾ ಖರ್ಚು ಮಾಡಿ ನಾನೊಂದು 10-15 ಸಾವಿರ ಖರ್ಚು ಮಾಡಿ ಈ ಕೆಲಸಕ್ಕೆ ಇದು ಮಾಡಿದ್ದೆ. ಆದರೆ ಅವ್ರು ನಂಗೆ ಸ್ಯಾಲ್ರಿನೇ ಕೊಡಲಿಲ್ಲ. ಬಂದಿದ್ದ ಸ್ಯಾಲ್ರಿನ ಅವರೇ ಇಟ್ಕೊಬಿಟ್ರು. ಅದಕ್ಕೆ ನೋಡಿ, ಈ ಥರ ಹಿಂಗೆ ಸರ್ಟಿಫಿಕೇಟ್ ಕೊಡ್ತಾರೆ. ನಾನು ಈ ಕೆಲಸನ ಬಿಟ್ಟೆ. ನಾನು ಇದನ್ನು ಬಿಟ್ಟ ಮೇಲೆ ನಾನು ಯೂಟ್ಯೂಬ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ನೋಡಿ ಫ್ರೆಂಡ್ಸ್, ಈ ಥರ ಇರುತ್ತೆ ನೋಡಿ, ಹಿಂಗೆ ಈ ಥರ ಕೊಡ್ತಾರೆ ಸರ್ಟಿಫಿಕೇಟ್. ಇದನ್ನು ತೊಗೊಂಬಂದು ನಾವು ಬೋರ್ಡ್ ಅಂದರೆ ನಮ್ದು ಎಲ್ಲಿ ಶಾಪ್ ಇರುತ್ತೆ ಅಲ್ಲಿ ಇಟ್ಕೊಬೇಕು. ಏನಾದರೂ ಯಾರಾದರೂ ಕೇಳಿದ್ರೆ ಈಗ ಇದನ್ನ ತೋರ್ಸೋಕ್ಕಾಗತ್ತೆ. ಈ ಥರ ಸರ್ಟಿಫಿಕೇಟ್ ಕೊಡ್ತಾರೆ ಅವರು. ಇದು ಫ್ರೀಯಾಗಿರುತ್ತೆ ಫ್ರೆಂಡ್ಸ್, ಎಲ್ಲರೂ ಇದನ್ನು ಕಲ್ತ್ಕೊಬೋದು ನಾವೆಲ್ಲ. ಅಂದರೆ ಈಗ ಹೆಣ್ಮಕ್ಳು ಮನೇಲೇ ಇರ್ತಾರೆ, ಡಿಗ್ರಿ ಮಾಡಿರ್ತಾರೆ, ಮನೇಲೇ ಇದ್ದವರಿಗೆ ಈಗ ನಾವೇನಂದರೂ ಒಂದು ಮದುವೆ ಫಂಕ್ಷನ್ ಇರಲಿ, ಒಂದು ಎಂಗೇಜ್ಮೆಂಟ್ ಇರಲಿ, ಏನೇ ಇರಲಿ, ಈಗ ಸಿಟಿಯಿಂದ ಆಗಲಿ ಎಲ್ಲೆಲ್ಲಿಂದನೂ ಕರೆಸ್ತೀವಿ ನಾವು ಬ್ಯೂಟಿ ಪಾರ್ಲರ್ನ, ಅಂದರೆ ಅವರು ಕರೆಸ್ತೀವಲ್ಲ ನಾವು. ಅದಕ್ಕಿಂತ ನಾವು ಊರು ಮನೆಯಲ್ಲೇ ಒಂದು ಇಬ್ಬರು ಮೂರು ಜನ ನಾಲ್ಕು ಜನ ಸೇರಿ ಮಾಡ್ಕೊಂಡು, ಹುಡುಗಿಯರೆಲ್ಲ ಫ್ರೆಂಡ್ಸ್ ಎಲ್ಲ ಇದ್ದು ಮಾಡಿಕೊಂಡ್ರೆ, ಇಲ್ಲ ಒಬ್ರೊಬ್ಬರೇ ಬೇಕಾದ್ರೂ ಮಾಡ್ಕೋಬೋದು. ಇದರಲ್ಲಿ ಮೆಹಂದಿ ಇಡೋದು, ಮತ್ತು ಮೆಹಂದಿ ಇಡೋದ್ರಿಂದನೂ ದುಡ್ಡಾಗುತ್ತೆ. ಒಬ್ರಿಗೆ ಇಂತಿಷ್ಟು ಅಂತೇಳಿ ಮೆಹಂದಿ ಇಡೋದು. ಆಮೇಲೆ ಬ್ಯೂಟಿ ಪಾರ್ಲರಿಂದ ಇದು ಮದುವೆ ಮನೆಗೆಲ್ಲ ಸ್ಯಾರಿ ಇದು ಮಾಡೋದು, ಉಡ್ಸೋಕೆ ಹೋಗೋದು, ಅದರಿಂದನೂ ದುಡ್ಡಾಗುತ್ತೆ. ಇದೆಲ್ಲ ಫ್ರೀ ಟ್ರೈನಿಂಗ್ ಅವರೇ ಕೊಡ್ತಾರೆ, ಹೇಗೆ ಮಾಡಬೇಕು ಏನು ಅಂತೆಲ್ಲ. ಇದರಿಂದ ಎಲ್ಲ ಮಕ್ಕಳಿಗೂ ಉಪಯೋಗ ಆಗುತ್ತೆ. ಮತ್ತು ಗಂಡು ಮಕ್ಕಳಿಗೆ ಈಗ ಡಿಪ್ಲೊಮಾ ಆಗಿರುತ್ತೆ, ಅವರಿಗೆ ಜಾಬ್ ಆಗಿರಲ್ಲ, ಅಲ್ಲಿ ಸ್ಯಾಲ್ರಿ ಕಮ್ಮಿ ಇರುತ್ತೆ. ಮಕ್ಕಳು ಸ್ವಂತ ಶಾಪ್ ಇಟ್ಕೋಬೋದು ಬೇಕಾದರೆ. ಅವರಿಗೆ 1 ತಿಂಗಳು 2 ತಿಂಗಳು ಮೊಬೈಲಿಂದು, ಎಲೆಕ್ಟ್ರಿಷಿಯನ್ನು ಪ್ರತಿಯೊಂದು ಟ್ರೈನಿಂಗು ಕೊಡ್ತಾರೆ. ಎಲ್ಲ ಫ್ರೀ, ಏನೂ ಇಲ್ಲ. ನಾವೇನಿದ್ರು ನಮ್ಮ ಬಟ್ಟೆ ಒಂದು ತೊಗೊಂಡೋಗ್ಬೇಕಷ್ಟೆ. ನಾವು ಡೈಲಿ ಚೇಂಜ್ ಮಾಡ್ಕೊಳ್ಳೋಕ್ಕೆ ಬಟ್ಟೆ ಮತ್ತು ವಾಶ್ ಮಾಡ್ಕೊಳ್ಳೋಕ್ಕೆ ನೀರು ಕಲ್ಲು ಎಲ್ಲ ಅಲ್ಲೇ ಇರುತ್ತೆ. ಎಲ್ಲ ಮನೆ ಹೆಂಗಿರುತ್ತೋ ಸೇಮ್ ಅದೇ ಥರನೇ ಇರುತ್ತೆ. ಊಟ ತಿಂಡಿ ಎಲ್ಲ ಅವರೇ ಫ್ರೀಯಾಗಿ ಎಲ್ಲ ನಮ್ಗೆ ಮಾಡಿ ಕೊಡ್ತಾರೆ. ನಮಗೇನು ಕೆಲಸ ಇರಲ್ಲ ಅಲ್ಲಿ. ನಮ್ಮದೇನಿದ್ರು ಬರೀ ಟ್ರೈನಿಂಗಿಂದು ಅವ್ರ ಬಟ್ಟೆ, ಈಗ ಟೈಲರಿಂಗ್ ಇದ್ದರೆ ಅವ್ರಿಗೆ ಕಟ್ ಮಾಡೋದು ಅದ್ರ ಬಗ್ಗೆ ಎಲ್ಲ ಇದು ಮಾಡ್ತಾರೆ. ಅಲ್ಲೇ ಯಾಕಿರಬೇಕು ಅಂದರೆ ನಮಗೆ ಅಲ್ಲಿ ಅಂದರೆ ಜಾಸ್ತಿ ಟೈಮ್ ಸಿಗುತ್ತೆ, ಅದನ್ನೆಲ್ಲ ಕಟ್ ಮಾಡೋದು, ನೋಡೋದು, ಬರ್ಕೊಳ್ಳೋಕ್ಕೆ ಪ್ರತಿಯೊಂದಕ್ಕೂ ಅಲ್ಲಿ. ಅದಕ್ಕೋಸ್ಕರ ಅಲ್ಲೇ ಇರಬೇಕು ಅಂತ. ಈಗ ದೂರ ದೂರದಿಂದ ಹೋದವರು ಅಂದರೆ ಬೆಳಿಗ್ಗೆ 9 ಗಂಟೆಗೆ ಅಲ್ಲಿ ಇರೋಕ್ಕಾಗಲ್ಲ, 9 ಗಂಟೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಟ್ರೈನಿಂಗು. ಇವ್ರು ನಾವು ಇಲ್ಲಿಂದ ಹೋಗೋಷ್ಟೊತ್ತಿಗೆ 12 ಗಂಟೆ ಆದರೆ ಅವರು ನಮಗೇನೂ ಗೊತ್ತಾಗೋದಿಲ್ಲ, ಅರ್ಧ ಅರ್ಧ ಎಲ್ಲ ಮುಗಿಸಿರ್ತಾರೆ ಅವರು.
ನಾನು ಹಾಗೆ ಮಾಡಿದ್ದೆ. ಒಂದಿನ ಮನೆಗೆ ಬಂದು ಮಾರನೇ ದಿನ ಹೋಗಿದ್ದೆ. ಅದಕ್ಕೆ ನಾನು ಆ ತಪ್ಪು ಮಾಡಲಿಲ್ಲ. ಲಗೇಜೆಲ್ಲ ತೊಗೊಂಡು ಹೋಗಿದ್ದೆ ನಾನು. ನನಗೇನೇನು ಬೇಕು ಒಂದು ವಾರಕ್ಕಾಗಷ್ಟು ಬಟ್ಟೆನೆಲ್ಲ ತೊಗೊಂಡೋಗಿದ್ದೆ. ಆರಾಮಾಗಿ ಊಟ ಮಾಡಿಕೊಂಡು ಆರಾಮಾಗಿ ಎಲ್ಲ ಟ್ರೈನಿಂಗ್ ಮುಗಿಸ್ಕೊಂಡು ಸರ್ಟಿಫಿಕೇಟ್ ಕೊಟ್ಟರು, ಇದು ತೊಗೊಂಡು ನಾನು ಬಂದೆ. ಅಂದರೆ ಇದೆಲ್ಲ ಫ್ರೀಯಾಗಿ ಕೊಡ್ತಾರೆ. ನಾವು ಬ್ಯೂಟಿ ಪಾರ್ಲರಿಗೆ ಹೋದರೆ ನಾವೇ ಎಕ್ಸ್ಟ್ರಾ ಮಾಡ್ಕೋಬೇಕಾಗತ್ತೆ. ಅಂದರೆ ಅವ್ರೇನು ನಮಗೇನು ಇದು ಮಾಡಲ್ಲ, ಸಂಬಳನೂ ಕಮ್ಮಿ ಕೊಡ್ತಾರೆ, ನಮ್ಮ ಹತ್ರನೇ ಕೆಲಸ ಮಾಡಿಸ್ಕೊತಾರೆ, ಇಂತಿಷ್ಟು ಗಂಟೆ ಮಾಡಬೇಕು ಅಂತಿರುತ್ತೆ. ಇದೆಲ್ಲ ಹಾಗಲ್ಲ, ಇದು ಫ್ರೀಯಾಗಿ ಇರುತ್ತೆ. ಕೆನರಾ ಬ್ಯಾಂಕ್ ಅವ್ರು ಮಾಡೋದಿದು. ಈ ಥರ ಸಂಸ್ಥೆ ಎಲ್ಲ ಕಡೆಯೂ ಇರುತ್ತೆ. ಎಲ್ಲರೂ ಇದನ್ನು ಯೂಸ್ ಮಾಡ್ಕೊಳ್ಳಿ ಮಕ್ಕಳೇ. ಇದರಿಂದ ನಿಮಗೆ ತುಂಬಾ ಲಾಭ ಇದೆ. ಅಂದರೆ ಏನೂ ಒಂದು ರೂಪಾಯಿ ಖರ್ಚಿಲ್ಲದೆ ಆರಾಮಾಗಿ ನೀವು ಮನೆ ಬಂದು, ಬ್ಯೂಟಿ ಪಾರ್ಲರ್ ಆದರೆ ಏನೂ ಖರ್ಚಿರಲ್ಲ, ನಾವೇ ಎಲ್ಲ ಅಂದರೆ ಎಲ್ಲ ಫ್ರೀ ಇರುತ್ತಲ್ಲ. ಕಟಿಂಗ್ ಮಾಡೋದು ಒಂದು ಕತ್ರಿ ಒಂದು ಇಟ್ಕೊಂಡ್ಬಿಟ್ರೆ ಆಯಿತು ಅಷ್ಟೇ. ಸ್ವಲ್ಪ ಮೇಕಪ್ಪಿಂದೆಲ್ಲ ಆಮೇಲೆ ನಿಧಾನವಾಗಿ ತೊಗೋಬೋದು, ಸಣ್ಣಕ್ಕೆ ಮಾಡಿಕೊಂಡು ಆಮೇಲೆ ದೊಡ್ಡ ಮಾಡ್ಕೋಬೋದು, ಆ ಥರನೂ ಮಾಡ್ಬೋದು ಹೆಣ್ಮಕ್ಳು. ಗಂಡು ಮಕ್ಕಳು ಮೊಬೈಲ್ ಶಾಪಿಂದು, ಎಲೆಕ್ಟ್ರಿಕಲ್ ಬಗ್ಗೆ ಪ್ರತಿಯೊಂದೂ ಟ್ರೈನಿಂಗ್ ಕೊಡ್ತಾರೆ ಅಲ್ಲಿ. ಎಲ್ಲ ಥರದ್ದು ಟ್ರೈನಿಂಗ್ ಇರುತ್ತೆ. ಈ ಜೇನು ಸಾಕಾಣಿಕೆ, ಹಸು ಸಾಕಾಣಿಕೆ, ಕೃಷಿ ಬಗ್ಗೆ ಪ್ರತಿಯೊಂದು ಇದೆ ಅಲ್ಲಿ. ಯಾರು ಬೇಕಾದರೂ. ಅವೆಲ್ಲ ಕಮ್ಮಿ ಕಮ್ಮಿ ದಿನ ಇರುತ್ತೆ. ಅಂದರೆ 8 ದಿನ, ಒಂದು ವಾರ, 2 ದಿನ, 3 ದಿನ. ಈ ಅಣಬೆ ಕೃಷಿ ಬಗ್ಗೆ ಎಲ್ಲ ಫ್ರೀ ಟ್ರೈನಿಂಗ್ ಅಲ್ಲಿರುತ್ತೆ. ನಾವೇನಿಲ್ಲ, ಬಟ್ಟೆ ಒಂದು ತೊಗೊಂಡು ಹೋಗೋದು. 2 ದಿನ ಇದ್ದರೆ ಬಟ್ಟೆ ತೊಗೊಂಡು ಹೋಗೋದು ಅಷ್ಟೇ. ಒಂದು ಎರಡು ಜೊತೆ ಬಟ್ಟೆ ತೊಗೊಂಡೋದ್ರೆ ಸಾಕಾಗುತ್ತೆ. ಒಂದು ವಾರ ಆದರೆ ಸ್ವಲ್ಪ ಜಾಸ್ತಿ ಬಟ್ಟೆ ತೊಗೊಂಡು ಹೋಗಬೇಕು. ಬಟ್ಟೆ ಒಗಿಲಿಕ್ಕೆಲ್ಲ ಚೆನ್ನಾಗಿದೆ ಅಲ್ಲಿ. ನಾವು ವಾಶ್ ಮಾಡ್ಕೊಂಡೆಲ್ಲ ಇದು ಮಾಡ್ಕೊಂಬರ್ಬೋದು. ಇನ್ನು ಹೇಳಬೇಕು ಅಂದರೆ ನಿಮಗೆ ಗಂಡು ಮಕ್ಕಳಿಗೆಲ್ಲ ಅದೇ ಹೇಳಿದ್ನಲ್ಲ, ಮೊಬೈಲಿನ ಬಗ್ಗೆ ಎಲ್ಲ ಯಾವ್ದು ಬೇಕಾದ್ರೂ ಮಾಡ್ಬೋದು. ಹೀಗೆ ಫ್ರೆಂಡ್ಸ್, ನೀವೆಲ್ಲ ಇದನ್ನೆಲ್ಲ ಯೂಸ್ ಮಾಡ್ಕೋಬೇಕು. ನಾನು ನೋಡ್ತೀನಲ್ಲ, ತುಂಬ ಜನ ಎಲ್ಲ ಹೋಗೋದೇ ಇಲ್ಲ. ಇದನ್ನೆಲ್ಲ ನಾವು ಗ್ರಾಮ ಪಂಚಾಯ್ತಿಗೆ ಹೋಗಿ ಹೆಸರು ಕೊಟ್ಟರೆ, ಒಂದು ನಾಲ್ಕೈದು ಜನ ಸೇರಿ ಕೊಟ್ಟರೆ, ಅವರು ನಮಗೆ ಇಂತಿಷ್ಟು ದಿನ ಅಂತ ಟೈಮ್ ಕೊಡ್ತಾರೆ. ಅಷ್ಟರೊಳಗೆ ಅಲ್ಲಿ ನಮ್ಮ ತಾಲೂಕಿಂದ ಎಷ್ಟು ಜನ ಹೋಗ್ತಾರೆ ಅಷ್ಟು ಜನಿಗೆ ನಾವು ಒಟ್ಟು ಮಾಡಿ ಕಳಿಸ್ತಾರೆ ಅವರು. ಅಂದರೆ ಈಗ ಒಬ್ಬರು ಇಬ್ಬರು ಹೋದರೆ ನಮ್ಗೆ ಅಲ್ಲಿ ಟ್ರೈನಿಂಗ್ ಕೊಡಲ್ಲ, ಒಂದು 10-15 ಜನ ಆಗಲೇಬೇಕು. ಆ ಥರ ನಮಗೆ ಸೌಲಭ್ಯ ಮಾಡಿ ಕೊಡ್ತಾರೆ ಗ್ರಾಮ ಪಂಚಾಯತಿಯಿಂದ. ನಾವು ಹೋಗಿ ಮೊದಲೇ ಹೆಸರು ಕೊಟ್ಟು ಬರಬೇಕು. ಇದರಿಂದ ಮಕ್ಳಿಗೆ ತುಂಬಾ ಒಳ್ಳೆಯದಾಗುತ್ತೆ. ಮಕ್ಕಳು ಮನೆಯಲ್ಲೂ ಇರ್ಬೋದು, ಆರಾಮಾಗಿ ಕೆಲಸನೂ ಮಾಡಿಕೊಂಡು ಕೈ ತುಂಬ ದುಡ್ಡು ಮಾಡ್ಕೋಬೋದು. ಟೈಲರಿಂಗ್ ಅಂತೂ ಕೈ ತುಂಬಾ ದುಡ್ಡು. ಅದನ್ನು ನಾನು ಅಂದರೆ ನಾನು ಟೈಲರಿಂಗ್ ಸ್ವಲ್ಪ ಕಲ್ತಿದ್ದೀನಿ, ಮಾಡ್ತಾಯಿದ್ದೆ. ನಂಗೆ ಆಮೇಲೆ ಬೆನ್ನೋವು ಬಂತು, ನಾನು ಬಿಟ್ಟೆ ಆಮೇಲೆ ಮಾಡೋದನ್ನು. ಈಗ ನಾನು ಮಾಡ್ತಾಯಿಲ್ಲ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಹೇಗಿಷ್ಟ, ನಿಮ್ಗೆ ಹೇಗೆ ಅನ್ನಿಸ್ತು? ಇಷ್ಟ ಆದರೆ ನೀವು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನ್ನ ವಿಡಿಯೋನ ನೋಡ್ತಾ ಇರಿ. ನೆಕ್ಸ್ಟ್ ಮತ್ತೆ ನಾಳೆ ಮತ್ತೆ ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಈಗ ನಾನು ಶುಕ್ರವಾರ 4 ಗಂಟೆಗೆ ಲೈವ್ ಬರೋಣ ಅಂತ ಇದ್ದೀನಿ. ನೀವೆಲ್ಲರೂ ಸಪೋರ್ಟ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ. ನೀವು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. 100 ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ, ಎಲ್ಲರಿಗೂ ಧನ್ಯವಾದಗಳು. ಎಲ್ಲರೂ ಸಬ್ಸ್ಕ್ರೈಬ್ ಆದವರಿಗೆ, ವ್ಯೂವರ್ಸಿಗೆ, ನನ್ನ ವ್ಯೂಸು ಚೆನ್ನಾಗಿದೆ, ಎಲ್ಲರಿಗೂ ಧನ್ಯವಾದಗಳು. ಹೀಗೆ ನನ್ನ ವಿಡಿಯೋನ ನೋಡ್ತಾಯಿರಿ.